ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ republic kannada. ನಾನು ಸ್ಮಿತಾ ರಂಗನಾಥ್, ನನ್ನ ಜೊತೆಯಲ್ಲಿದ್ದಾರೆ ನನ್ನ ಕಲೀಗ್ ನಾಗೇಂದ್ರ ಬಾಬು. ರನ್ಯಾ ರಾವ್ ಮೇಲೆ ಬಂದಿರುವ ಗೋಲ್ಡ್ ಸ್ಮಗ್ಲಿಂಗ್ ಆರೋಪ ಪ್ರಕರಣದ ತನಿಖೆ ಮುಂದುವರೆದಂತೆಲ್ಲ ಒಂದಷ್ಟು ಸ್ಫೋಟಕ ಮಾಹಿತಿಗಳು ಬಹಿರಂಗವಾಗ್ತಾ ಇದೆ. ಗೋಲ್ಡ್ ಸ್ಮಗ್ಲಿಂಗ್ಗೆ ಅಂತಲೇ ಪ್ರತ್ಯೇಕವಾದ ಸಿಮ್ ಅನ್ನ ಬಳಸ್ತಾ ಇದ್ರು ಆರೋಪಿಗಳು ಅನ್ನೋದು ತನಿಖೆ ಸಂದರ್ಭದಲ್ಲಿ ಬೆಳಕಿಗೆ ಬಂದಿದೆ. DRI ತನಿಖೆಯಲ್ಲಿ ಮತ್ತಷ್ಟು ಸ್ಫೋಟಕ ಮಾಹಿತಿ ಲಭ್ಯವಾಗ್ತಾ ಇದೆ. ರನ್ಯಾ ಹಾಗೆ ತರುಣ್ ದುಬೈ ಫೋನ್ ನಂಬರ್ಗಳು ಲಭ್ಯವಾಗಿದೆ. ಇಬ್ಬರ ದುಬೈ ಮೊಬೈಲ್ ನಂಬರ್ 5707 5707 ಇದೇ ಸಂಖ್ಯೆಯಲ್ಲೇ ಅಂತ್ಯಗೊಳ್ಳುತ್ತೆ. ಕೆಲ ದಾಖಲೆಗಳನ್ನ ರಮ್ಯಾ ಮುಂದಿಟ್ಟು DRI ಅಧಿಕಾರಿಗಳು ವಿಚಾರಣೆಯನ್ನ ನಡೆಸಿದ್ರು. ಆದ್ರೆ ನನಗೇನು ಗೊತ್ತಿಲ್ಲ ಅನ್ನೋ ಉತ್ತರವನ್ನ ಮಾತ್ರ ರನ್ಯಾ ರಾವ್ ನೀಡಿದ್ರು ಅನ್ನೋದು ಈಗ ಲಭ್ಯವಾಗಿರುವ ಮಾಹಿತಿ. ಚಿನ್ನ ಸಾಗಾಟಕ್ಕೆ ಪ್ರತ್ಯೇಕವಾದ ಸಿಮ್ ಕಾರ್ಡ್ಗಳನ್ನ ಬಳಸಿದ್ರು ಇಬ್ಬರು ಅನ್ನೋ ಅನುಮಾನಕ್ಕೆ ಪೂರಕವಾಗಿ ದುಬೈ ನಂಬರ್ ರನ್ಯಾ ಹಾಗೆ ತರುಣ್ ಇಬ್ಬರೂ ಬಳಸ್ತಾ ಇದ್ದ ನಂಬರ್ಗಳಲ್ಲಿ ಕೆಲ ಸಾಮ್ಯತೆ ಪತ್ತೆಯಾಗಿದೆ. ಇಬ್ಬರ ನಂಬರ್ನೂ ಕೂಡ 5707 ನಂಬರ್ನಿಂದಲೇ ಕೊನೆಗೊಳ್ತಾ ಇದೆ. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ republic kannada. ನಾನು ಸ್ಮಿತಾ ರಂಗನಾಥ್, ನನ್ನ ಜೊತೆಯಲ್ಲಿದ್ದಾರೆ ನನ್ನ ಕಲೀಗ್ ನಾಗೇಂದ್ರ ಬಾಬು. ರನ್ಯಾ ರಾವ್ ಮೇಲೆ ಬಂದಿರುವ ಗೋಲ್ಡ್ ಸ್ಮಗ್ಲಿಂಗ್ ಆರೋಪ ಪ್ರಕರಣದ ತನಿಖೆ ಮುಂದುವರೆದಂತೆಲ್ಲ ಒಂದಷ್ಟು ಸ್ಫೋಟಕ ಮಾಹಿತಿಗಳು ಬಹಿರಂಗವಾಗ್ತಾ ಇದೆ. ಗೋಲ್ಡ್ ಸ್ಮಗ್ಲಿಂಗ್ಗೆ ಅಂತಲೇ ಪ್ರತ್ಯೇಕವಾದ ಸಿಮ್ ಅನ್ನ ಬಳಸ್ತಾ ಇದ್ರು ಆರೋಪಿಗಳು ಅನ್ನೋದು ತನಿಖೆ ಸಂದರ್ಭದಲ್ಲಿ ಬೆಳಕಿಗೆ ಬಂದಿದೆ. DRI ತನಿಖೆಯಲ್ಲಿ ಮತ್ತಷ್ಟು ಸ್ಫೋಟಕ ಮಾಹಿತಿ ಲಭ್ಯವಾಗ್ತಾ ಇದೆ. ರನ್ಯಾ ಹಾಗೆ ತರುಣ್ ದುಬೈ ಫೋನ್ ನಂಬರ್ಗಳು ಲಭ್ಯವಾಗಿದೆ. ಇಬ್ಬರ ದುಬೈ ಮೊಬೈಲ್ ನಂಬರ್ 5707 5707 ಇದೇ ಸಂಖ್ಯೆಯಲ್ಲೇ ಅಂತ್ಯಗೊಳ್ಳುತ್ತೆ. ಕೆಲ ದಾಖಲೆಗಳನ್ನ ರಮ್ಯಾ ಮುಂದಿಟ್ಟು DRI ಅಧಿಕಾರಿಗಳು ವಿಚಾರಣೆಯನ್ನ ನಡೆಸಿದ್ರು. ಆದ್ರೆ ನನಗೇನು ಗೊತ್ತಿಲ್ಲ ಅನ್ನೋ ಉತ್ತರವನ್ನ ಮಾತ್ರ ರನ್ಯಾ ರಾವ್ ನೀಡಿದ್ರು ಅನ್ನೋದು ಈಗ ಲಭ್ಯವಾಗಿರುವ ಮಾಹಿತಿ. ಚಿನ್ನ ಸಾಗಾಟಕ್ಕೆ ಪ್ರತ್ಯೇಕವಾದ ಸಿಮ್ ಕಾರ್ಡ್ಗಳನ್ನ ಬಳಸಿದ್ರು ಇಬ್ಬರು ಅನ್ನೋ ಅನುಮಾನಕ್ಕೆ ಪೂರಕವಾಗಿ ದುಬೈ ನಂಬರ್ ರನ್ಯಾ ಹಾಗೆ ತರುಣ್ ಇಬ್ಬರೂ ಬಳಸ್ತಾ ಇದ್ದ ನಂಬರ್ಗಳಲ್ಲಿ ಕೆಲ ಸಾಮ್ಯತೆ ಪತ್ತೆಯಾಗಿದೆ. ಇಬ್ಬರ ನಂಬರ್ನೂ ಕೂಡ 5707 ನಂಬರ್ನಿಂದಲೇ ಕೊನೆಗೊಳ್ತಾ ಇದೆ.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ republic kannada. ನಾನು ಸ್ಮಿತಾ ರಂಗನಾಥ್. ನನ್ನ ಜೊತೆಯಲ್ಲಿದ್ದಾರೆ ನನ್ನ ಕಲೀಗ್ ನಾಗೇಂದ್ರ ಬಾಬು. ರನ್ಯಾ ರಾವ್ ಮೇಲೆ ಬಂದಿರುವ ಗೋಲ್ಡ್ ಸ್ಮಗ್ಲಿಂಗ್ ಆರೋಪ ಪ್ರಕರಣದ ತನಿಖೆ ಮುಂದುವರೆದಂತೆಲ್ಲ ಒಂದಷ್ಟು ಸ್ಫೋಟಕ ಮಾಹಿತಿಗಳು ಬಹಿರಂಗವಾಗ್ತಾ ಇದೆ. ಗೋಲ್ಡ್ ಸ್ಮಗ್ಲಿಂಗ್ಗೆ ಅಂತಲೇ ಪ್ರತ್ಯೇಕವಾದ ಸಿಮ್ ಅನ್ನ ಬಳಸ್ತಾ ಇದ್ರು ಆರೋಪಿಗಳು ಅನ್ನೋದು ತನಿಖೆ ಸಂದರ್ಭದಲ್ಲಿ ಬೆಳಕಿಗೆ ಬಂದಿದೆ. DRI ತನಿಖೆಯಲ್ಲಿ ಮತ್ತಷ್ಟು ಸ್ಫೋಟಕ ಮಾಹಿತಿ ಲಭ್ಯವಾಗ್ತಾ ಇದೆ. ರನ್ಯಾ ಹಾಗೆ ತರುಣ್ ದುಬೈ ಫೋನ್ ನಂಬರ್ಗಳು ಲಭ್ಯವಾಗಿದೆ. ಇಬ್ಬರ ದುಬೈ ಮೊಬೈಲ್ ನಂಬರ್ 5707 5707 ಇದೇ ಸಂಖ್ಯೆಯಲ್ಲೇ ಅಂತ್ಯಗೊಳ್ಳುತ್ತೆ. ಕೆಲ ದಾಖಲೆಗಳನ್ನ ರಮ್ಯಾ ಮುಂದಿಟ್ಟು DRI ಅಧಿಕಾರಿಗಳು ವಿಚಾರಣೆಯನ್ನ ನಡೆಸಿದ್ರು. ಆದ್ರೆ ನನಗೇನು ಗೊತ್ತಿಲ್ಲ ಅನ್ನೋ ಉತ್ತರವನ್ನ ಮಾತ್ರ ರನ್ಯಾ ರಾವ್ ನೀಡಿದ್ರು ಅನ್ನೋದು ಈಗ ಲಭ್ಯವಾಗಿರುವ ಮಾಹಿತಿ. ಚಿನ್ನ ಸಾಗಾಟಕ್ಕೆ ಪ್ರತ್ಯೇಕವಾದ ಸಿಮ್ ಕಾರ್ಡ್ಗಳನ್ನ ಬಳಸಿದ್ರು ಇಬ್ಬರು ಅನ್ನೋ ಅನುಮಾನಕ್ಕೆ ಪೂರಕವಾಗಿ ದುಬೈ ನಂಬರ್ ರನ್ಯಾ ಹಾಗೆ ತರುಣ್ ಇಬ್ಬರೂ ಬಳಸ್ತಾ ಇದ್ದ ನಂಬರ್ಗಳಲ್ಲಿ ಕೆಲ ಸಾಮ್ಯತೆ ಪತ್ತೆಯಾಗಿದೆ. ಇಬ್ಬರ ನಂಬರ್ನೂ ಕೂಡ 5707 ನಂಬರ್ನಿಂದಲೇ ಕೊನೆಗೊಳ್ತಾ ಇದೆ. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ republic kannada. ನಾನು ಸ್ಮಿತಾ ರಂಗನಾಥ್. ನನ್ನ ಜೊತೆಯಲ್ಲಿದ್ದಾರೆ ನನ್ನ ಕಲೀಗ್ ನಾಗೇಂದ್ರ ಬಾಬು. ರನ್ಯಾ ರಾವ್ ಮೇಲೆ ಬಂದಿರುವ ಗೋಲ್ಡ್ ಸ್ಮಗ್ಲಿಂಗ್ ಆರೋಪ ಪ್ರಕರಣದ ತನಿಖೆ ಮುಂದುವರೆದಂತೆಲ್ಲ ಒಂದಷ್ಟು ಸ್ಫೋಟಕ ಮಾಹಿತಿಗಳು ಬಹಿರಂಗವಾಗ್ತಾ ಇದೆ. ಗೋಲ್ಡ್ ಸ್ಮಗ್ಲಿಂಗ್ಗೆ ಅಂತಲೇ ಪ್ರತ್ಯೇಕವಾದ ಸಿಮ್ ಅನ್ನ ಬಳಸ್ತಾ ಇದ್ರು ಆರೋಪಿಗಳು ಅನ್ನೋದು ತನಿಖೆ ಸಂದರ್ಭದಲ್ಲಿ ಬೆಳಕಿಗೆ ಬಂದಿದೆ. DRI ತನಿಖೆಯಲ್ಲಿ ಮತ್ತಷ್ಟು ಸ್ಫೋಟಕ ಮಾಹಿತಿ ಲಭ್ಯವಾಗ್ತಾ ಇದೆ. ರನ್ಯಾ ಹಾಗೆ ತರುಣ್ ದುಬೈ ಫೋನ್ ನಂಬರ್ಗಳು ಲಭ್ಯವಾಗಿದೆ. ಇಬ್ಬರ ದುಬೈ ಮೊಬೈಲ್ ನಂಬರ್ 5707 5707 ಇದೇ ಸಂಖ್ಯೆಯಲ್ಲೇ ಅಂತ್ಯಗೊಳ್ಳುತ್ತೆ. ಕೆಲ ದಾಖಲೆಗಳನ್ನ ರಮ್ಯಾ ಮುಂದಿಟ್ಟು DRI ಅಧಿಕಾರಿಗಳು ವಿಚಾರಣೆಯನ್ನ ನಡೆಸಿದ್ರು. ಆದ್ರೆ ನನಗೇನು ಗೊತ್ತಿಲ್ಲ ಅನ್ನೋ ಉತ್ತರವನ್ನ ಮಾತ್ರ ರನ್ಯಾ ರಾವ್ ನೀಡಿದ್ರು ಅನ್ನೋದು ಈಗ ಲಭ್ಯವಾಗಿರುವ ಮಾಹಿತಿ. ಚಿನ್ನ ಸಾಗಾಟಕ್ಕೆ ಪ್ರತ್ಯೇಕವಾದ ಸಿಮ್ ಕಾರ್ಡ್ಗಳನ್ನ ಬಳಸಿದ್ರು ಇಬ್ಬರು ಅನ್ನೋ ಅನುಮಾನಕ್ಕೆ ಪೂರಕವಾಗಿ ದುಬೈ ನಂಬರ್ ರನ್ಯಾ ಹಾಗೆ ತರುಣ್ ಇಬ್ಬರೂ ಬಳಸ್ತಾ ಇದ್ದ ನಂಬರ್ಗಳಲ್ಲಿ ಕೆಲ ಸಾಮ್ಯತೆ ಪತ್ತೆಯಾಗಿದೆ. ಇಬ್ಬರ ನಂಬರ್ನೂ ಕೂಡ 5707 ನಂಬರ್ನಿಂದಲೇ ಕೊನೆಗೊಳ್ತಾ ಇದೆ.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ republic Kannada. ನಾನು ಸ್ಮಿತಾ ರಂಗನಾಥ್. ನನ್ನ ಜೊತೆಯಲ್ಲಿದ್ದಾರೆ ನನ್ನ ಕಲೀಗ್ ನಾಗೇಂದ್ರ ಬಾಬು. ರನ್ಯಾ ರಾವ್ ಮೇಲೆ ಬಂದಿರುವ ಗೋಲ್ಡ್ ಸ್ಮಗ್ಲಿಂಗ್ ಆರೋಪ ಪ್ರಕರಣದ ತನಿಖೆ ಮುಂದುವರೆದಂತೆಲ್ಲ ಒಂದಷ್ಟು ಸ್ಫೋಟಕ ಮಾಹಿತಿಗಳು ಬಹಿರಂಗವಾಗ್ತಾ ಇದೆ. ಗೋಲ್ಡ್ ಸ್ಮಗ್ಲಿಂಗ್ಗೆ ಅಂತಲೇ ಪ್ರತ್ಯೇಕವಾದ ಸಿಮ್ ಅನ್ನ ಬಳಸ್ತಾ ಇದ್ರು ಆರೋಪಿಗಳು ಅನ್ನೋದು ತನಿಖೆ ಸಂದರ್ಭದಲ್ಲಿ ಬೆಳಕಿಗೆ ಬಂದಿದೆ. DRI ತನಿಖೆಯಲ್ಲಿ ಮತ್ತಷ್ಟು ಸ್ಫೋಟಕ ಮಾಹಿತಿ ಲಭ್ಯವಾಗ್ತಾ ಇದೆ. ರನ್ಯಾ ಹಾಗೆ ತರುಣ್ ದುಬೈ ಫೋನ್ ನಂಬರ್ಗಳು ಲಭ್ಯವಾಗಿದೆ. ಇಬ್ಬರ ದುಬೈ ಮೊಬೈಲ್ ನಂಬರ್ 5707 5707 ಇದೇ ಸಂಖ್ಯೆಯಲ್ಲೇ ಅಂತ್ಯಗೊಳ್ಳುತ್ತೆ. ಕೆಲ ದಾಖಲೆಗಳನ್ನ ರಮ್ಯಾ ಮುಂದಿಟ್ಟು DRI ಅಧಿಕಾರಿಗಳು ವಿಚಾರಣೆಯನ್ನ ನಡೆಸಿದ್ರು. ಆದ್ರೆ ನನಗೇನು ಗೊತ್ತಿಲ್ಲ ಅನ್ನೋ ಉತ್ತರವನ್ನ ಮಾತ್ರ ರನ್ಯಾ ರಾವ್ ನೀಡಿದ್ರು ಅನ್ನೋದು ಈಗ ಲಭ್ಯವಾಗಿರುವ ಮಾಹಿತಿ. ಚಿನ್ನ ಸಾಗಾಟಕ್ಕೆ ಪ್ರತ್ಯೇಕವಾದ ಸಿಮ್ ಕಾರ್ಡ್ಗಳನ್ನ ಬಳಸಿದ್ರು ಇಬ್ಬರು ಅನ್ನೋ ಅನುಮಾನಕ್ಕೆ ಪೂರಕವಾಗಿ ದುಬೈ ನಂಬರ್ ರನ್ಯಾ ಹಾಗೆ ತರುಣ್ ಇಬ್ಬರೂ ಬಳಸ್ತಾ ಇದ್ದ ನಂಬರ್ಗಳಲ್ಲಿ ಕೆಲ ಸಾಮ್ಯತೆ ಪತ್ತೆಯಾಗಿದೆ. ಇಬ್ಬರ ನಂಬರ್ನೂ ಕೂಡ 5707 ನಂಬರ್ನಿಂದಲೇ ಕೊನೆಗೊಳ್ತಾ ಇದೆ. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ republic Kannada. ನಾನು ಸ್ಮಿತಾ ರಂಗನಾಥ್. ನನ್ನ ಜೊತೆಯಲ್ಲಿದ್ದಾರೆ ನನ್ನ ಕಲೀಗ್ ನಾಗೇಂದ್ರ ಬಾಬು. ರನ್ಯಾ ರಾವ್ ಮೇಲೆ ಬಂದಿರುವ ಗೋಲ್ಡ್ ಸ್ಮಗ್ಲಿಂಗ್ ಆರೋಪ ಪ್ರಕರಣದ ತನಿಖೆ ಮುಂದುವರೆದಂತೆಲ್ಲ ಒಂದಷ್ಟು ಸ್ಫೋಟಕ ಮಾಹಿತಿಗಳು ಬಹಿರಂಗವಾಗ್ತಾ ಇದೆ. ಗೋಲ್ಡ್ ಸ್ಮಗ್ಲಿಂಗ್ಗೆ ಅಂತಲೇ ಪ್ರತ್ಯೇಕವಾದ ಸಿಮ್ ಅನ್ನ ಬಳಸ್ತಾ ಇದ್ರು ಆರೋಪಿಗಳು ಅನ್ನೋದು ತನಿಖೆ ಸಂದರ್ಭದಲ್ಲಿ ಬೆಳಕಿಗೆ ಬಂದಿದೆ. DRI ತನಿಖೆಯಲ್ಲಿ ಮತ್ತಷ್ಟು ಸ್ಫೋಟಕ ಮಾಹಿತಿ ಲಭ್ಯವಾಗ್ತಾ ಇದೆ. ರನ್ಯಾ ಹಾಗೆ ತರುಣ್ ದುಬೈ ಫೋನ್ ನಂಬರ್ಗಳು ಲಭ್ಯವಾಗಿದೆ. ಇಬ್ಬರ ದುಬೈ ಮೊಬೈಲ್ ನಂಬರ್ 5707 5707 ಇದೇ.